ಹಲೋ ಹಲೋ
ಯೂನಿವರ್ಸಿಟಿಯಿಂದ ಕೃಷಿ. ಇದಕ್ಕಿಂತ ಮುಂಚೆ ನಾವು ಹಿಂಗಾರು ಮುಂಗಾರು ಹಂಗಾಮಿನ ಒಂದು ಆಂದೋಲನ ಮಾಡ್ತಾ ಇದೀವಿ ಸರ್. ಒನ್ ಡೇ ವರ್ಕ್ಶಾಪ್ ಎಲ್ಲ ಕೃಷಿ ವಿಜ್ಞಾನಿಗಳು ಸ್ಟಾಫ್ ಎಲ್ಲ ಇದ್ದಾರೆ ಸರ್. ವೈಸ್ ನಾವು ಮಾಡಿದ್ದು ಇಲ್ಲಿ ಡಿಸ್ಪ್ಲೇ ಮಾಡಿದ್ದೀವಿ ಸರ್. ಯಾವ್ಯಾವ ತಾಲೂಕಿಂದ ಏನೇನು ಪ್ರೋಗ್ರಾಮ್ ಮಾಡ್ತಾ ಇದ್ದೀವಿ ಅದು success story sir. Sprinkler distribution, borewell ಕೊಡ್ತಾ ಇರೋದು, ಕೃಷಿ ಭಾಗ್ಯ ಯೋಜನೆ, ಇದು ತಾಲೂಕುಗಳ ಸರ್. ಇದು ಸೇಡಂ ಇದೆ ಸರ್, ಇದು ಜೇವರ್ಗಿ ಇದೆ ಸರ್. ಆನಂತರ ತಾಂತ್ರಿಕವಾಗಿ ನಮ್ಮ ಟೆಕ್ನಾಲಜಿ ಕೆ ವಿ ಕೆ ಅಂತ ಬಂದ ಸರ್. ನಮ್ಮ ಸಿಬ್ಬಂದಿ ಇವತ್ತು ಮೆಕನೈಸೇಷನ್ ಸರ್, ಅಗ್ರೋ ಸ್ಕೀಮ್ಗಳೆಲ್ಲ ಡಿಸ್ಪ್ಲೇ ಮಾಡಿ ಸರ್. ಈಗ ನಮ್ಮಲ್ಲಿ ಜೂನ್ ಏಳಕ್ಕೆ ಸ್ಟಾರ್ಟ್ ಆಗಿರೋ ಸಮಸ್ಯೆ ಕುರಿತು ನಾವು ಉದ್ಘಾಟನೆ ಮಾಡ್ಬೇಕಂತ ತಮ್ಮ ಹತ್ರ ವಿನಂತಿ ಮಾಡ್ತೀನಿ. ಕಾರ್ಯಾಗಾರವನ್ನ ಹಮ್ಮಿಕೊಂಡು ನಮ್ಮ ರಾಯಚೂರು ಅಗ್ರಿಕಲ್ಚರ್ ಯೂನಿವರ್ಸಿಟಿಯ ಡೈರೆಕ್ಟರ್ ಆಫ್ ಎಕ್ಸ್ಟೆನ್ಷನ್ ಸರ್ ಬಂದಿದ್ದಾರೆ, ಮತ್ತೆ ನಮ್ಮ K V K head Raju Tiggali sir, ಮತ್ತೆ ನಮ್ಮ ಡೀನ್ ಸರ್ ಬಂದಿದ್ದಾರೆ, ಮತ್ತೆ ನಮ್ಮ ಎ ಡಿ ಆರ್ ಸರ್ ಬಂದಿದ್ದಾರೆ. ಇವತ್ತಿನ ಈ ಕ್ಕಾಗಿ ಉದ್ಘಾಟಕರಾಗಿ ಆಗಮಿಸಿರುವ ಸನ್ಮಾನ್ಯ ಶ್ರೀ ಪ್ರಿಯಾಂಕ ಖರ್ಗೆ ಸಾಹೇಬರು, ಮಾನ್ಯ ಜಿಲ್ಲಾ ಉಸ್ತುವಾರಿ ಸಚಿವರು, ಕರ್ನಾಟಕ ಸರ್ಕಾರ ಪೂರ್ವಕವಾಗಿ ಸ್ವಾಗತವನ್ನು ಕೋರ್ತಾ ಇದ್ದೇನೆ. ಅದೇ ರೀತಿಯಾಗಿ ಅದೇ ರೀತಿಯಾಗಿ ನಮ್ಮ ಡಿ ಸಿ ಮೇಡಮ್ ಅವರು ಸಹಿತ, ಪೊಲೀಸ್ ಸಾಹೇಬರು ಸಹಿತ ಸ್ವಾಗತವನ್ನು ಕೋರ್ತಾ ಇದ್ದೇನೆ. ನಮ್ಮ ಜಿಲ್ಲಾಧ್ಯಕ್ಷರಂತ ಸನ್ಮಾನ್ಯ ಶ್ರೀ ದಂಗಾಪುರ ಗೌಡರಿಗೆ ಸಹಿತ ಚಪ್ಪಾಳೆ ತಟ್ಟುವ ಮೂಲಕ ಯಾಕೆ ಕರ್ಕೊಂಡು ಎಲ್ಲ ಗಣ್ಯಮಾನ್ಯರು
ಸರ್
ಇವತ್ತಿನ ದಿವಸ ನಮ್ಮ ಕೃಷಿ ಇಲಾಖೆ ಕಲಬುರಗಿಯಿಂದ ಈಗ ಮುಂಗಾರು ಏನು ಮಳೆ ಸ್ಟಾರ್ಟ್ ಆಗ್ತದೆ ಜೂನ್ ಏಳಕ್ಕೆ, ಅದಕ್ಕಿಂತ ಪೂರ್ವ ಸಿದ್ಧತೆ ಮಾಡೋ ಸಲುವಾಗಿ ಕಲಬುರಗಿ ಜಿಲ್ಲೆಯಲ್ಲಿ ಕೃಷಿ ಇಲಾಖೆಯಿಂದ ಈ ಒಂದು ಮುಂಗಾರು ಹಂಗಾಮಿನ ಕಾರ್ಯಾಗಾರ ಆಯೋಜಿಸಿದ್ವಿ. ಮತ್ತು ಅದರ ಜೊತೆಗೆ ನಮ್ಮ ಕೃಷಿ ಅಭಿಯಾನ ಅಂತ ಮಾಡ್ತೀವಿ ನಾವು ಪ್ರತಿ ವರ್ಷ. ಅದು ಕೃಷಿ ಅಭಿಯಾನ ಮಾನ್ಯ ಜಿಲ್ಲಾ ಉಸ್ತುವಾರಿ ಸಚಿವರಿಂದ ವೆಹಿಕಲ್ ರಿಲೀಸು ಮತ್ತು ಕಾರ್ಯಾಗಾರ ಉದ್ಘಾಟನೆ ಮಾಡಿದ್ವಿ. ಇದ್ರ ಮುಖ್ಯ ಉದ್ದೇಶ ಅಂದರೆ ನಮ್ಮ ಕಲಬುರಗಿ ಜಿಲ್ಲೆಯಲ್ಲಿರೋಂಥ ಒಂಬೈನೂರ ಹದಿನೆಂಟು ಹಳ್ಳಿಗಳಲ್ಲಿ ಪ್ರತಿ ಹಳ್ಳಿಗೆ ಹೋಗಿ ಈಗೇನು ತೊಗರಿ ನಾವು ನೋಡ್ತಾ ಇದೀವಿ, ಕಳೆದ ಒಂದು ಎರಡು ಮೂರು ವರ್ಷದಿಂದ ತೊಗರಿಗೆ ಏನದೆಲ್ಲ ಒಣಗ್ತಾ ಇದೆ, ನಟ್ ರೋಗ ಅಂತೀವಿ, ಡ್ರೈ ರೂಟ್ ರೋಟ್ ಅಂತೀವಿ, ಇಂಥ ಭಾಳ ಸಮಸ್ಯೆಗಳು. ಈ ಒಂದು ಎಲ್ಲ ಸಮಸ್ಯೆಗಳಿಗೆ ಪರಿಹಾರ ಕಂಡುಕೊಳ್ಬೇಕಾದ್ರೆ ಹಳ್ಳಿಗೆ ಹೋಗ್ಬೇಕಾಗ್ತದೆ, ರೈತರಿಗೆ ಹೇಳ್ಬೇಕಾಗ್ತದೆ. ಈ ತರಬೇತಿ ಕೊಡ್ಬೇಕಂತ ನಮ್ಮ ವಿಜ್ಞಾನಿಗಳು, ಕೃಷಿ ವಿಶ್ವವಿದ್ಯಾಲಯ ರಾಯಚೂರು ಮತ್ತು ಕೃಷಿ ಇಲಾಖೆ ಜಂಟಿ ಸಹಯೋಗದಲ್ಲಿ ಒಂದು ಕಾರ್ಯಾಗಾರ ಮಾಡೋದು ಮತ್ತು ಗ್ರಾಮವಾರ ಹೋಗೋದು ಒಂದು ಕಾರ್ಯಕ್ರಮ ಇದೆ. ಕಳೆದ ಇನ್ನು ಮುಂದಿನ ಒಂದು ಮೂರು ವಾರ ನಮ್ಮವ್ರು ಫೀಲ್ಡಲ್ಲಿ ಇರ್ತಾರೆ. ಅದಕ್ಕೆ ಮಾನ್ಯ ಜಿಲ್ಲಾ ಉಸ್ತುವಾರಿ ಸಚಿವರಿಂದ, ಮಾನ್ಯ ಶಾಸಕರಿಂದ ಇವತ್ತು ಕಾರ್ಯಕ್ರಮ ಮತ್ತು ವೆಹಿಕಲ್ಗಳನ್ನು ಉದ್ಘಾಟನೆ ಮಾಡಿದ್ದೀವಿ. ವಿಲೇಜ್ ವೈಸ್ ಎಲ್ಲ ಹಳ್ಳಿಗಳಿಗೆ ಹೋಗಿ ನಮ್ಮವರು ತಾಂತ್ರಿಕ ಮಾಹಿತಿ ನೀಡ್ತಾರೆ. ಯಾವ ರೀತಿಯ ಈ ಒಂದು ತೊಗರಿ ಒಣಗೋದನ್ನು ಕಂಟ್ರೋಲ್ ಮಾಡ್ಬೇಕು ಅನ್ನೋದು ತಾಂತ್ರಿಕ ಮಾಹಿತಿ ನೀಡೋದು ಇದ್ರ ಮುಖ್ಯ ಉದ್ದೇಶ ಅದ. ತೊಗ ಕಬ್ಬು ಅದ್ರ ಜೊತೆ ಕಬ್ಬಿನಲ್ಲಿ ಇಳುವರಿ ಹೆಚ್ಚಿಗೆ ಮಾಡ್ಬೇಕಾಗಿದೆ. ನಾವು ಇಳುವರಿ ಹೆಚ್ಚಿಗೆ ಮಾಡ್ಬೇಕಂದ್ರೆ ಹೆಂಗೆ ಮಾಡ್ಬೇಕು ಅನ್ನೋದ್ರು ಬೇರೆ ಬೇರೆ ಟೆಕ್ನಿಕಲ್ ಸೆಷನ್ ಸಾಯಂಕಾಲ ತನಕ ನಡೀತಾವ. ಅದಕ್ಕಾಗಿ ಇವತ್ತಿನ ಈ ಕಾರ್ಯಾಗಾರ ಏನದಲ್ಲ ಮಾನ್ಯ ಜಿಲ್ಲಾ ಉಸ್ತುವಾರಿ ಸಚಿವರು ಉದ್ಘಾಟನೆ ಮಾಡಿದ್ದಾರೆ.
ಜನಗಳಿಗೆ ಏನು ಲಾಭ ಅಂತ ಸರ್ ಇದರಿಂದ?
ಇದರಿಂದ ನಮ್ಮೆಲ್ಲ ರೈತರಿಗೆ ಯಾವ್ದು ಏನು ರೋಗ ಹೆಂಗೆ ಕಂಟ್ರೋಲ್ ಮಾಡಬೇಕು, ಕೀಟ ಹೆಂಗೆ ಕಂಟ್ರೋಲ್ ಮಾಡಬೇಕು, ಹೆಚ್ಚಿನ ಇಳುವರಿ ಹೆಂಗೆ ತೆಗಿಬೇಕು ಅಂತ ಇನ್ನೂ ಹೆಚ್ಚಿನ ಇಳುವರಿ ಪಡೆಯೋದಕ್ಕೆ ತಾಂತ್ರಿಕವಾಗಿ ಮಾಹಿತಿ ರೈತರಿಗೆ ಹೇಳೋ ಸಲುವಾಗಿ ಈ ನಮ್ಮ ಸಿಬ್ಬಂದಿಗೆ ನಾವು ಟ್ರೈನಿಂಗ್ ಕೊಡ್ತೀವಿ ಫಸ್ಟ್, ಆಮೇಲೆ ಅವ್ರು ಕೆಳಗಡೆ ಹೋಗಿ ಹೇಳ್ತಾರೆ ರೈತರಿಗೆ. Thank you.
ಹೇಳಿ ಹೇಳಿದ್ನಲ್ಲ, ಹೋಗ್ತಾ ಇದ್ದೀನಿ ನಾನು, ಬಂದು ಹದಿನೈದು ದಿನದಲ್ಲಿ ಮಾಡ್ತೀನಿ ಅಂತ ಹೇಳಿದ್ನಲ್ಲ ನಿಮಗೆ. ನೀವೇ ಇಲ್ಲ ಇದ್ರಲ್ಲ. ಹಾಂ,
ಪಂಚಾಯತಿಗೆ ಹೋದ್ರೆ ಏನು ಕೇರೆ ಮಾಡಲ್ಲ ನಮ್ ಒಟ್ಟು ಸಿಬ್ಬಂದಿಯಾಗಿ ಒಟ್ಟ.
ನಾನು ಈಗ ನಾಲ್ಕು ಹದಿನೈದು ದಿನದ ಹಿಂದೆ ನಾನು ಮೀಟಿಂಗ್ ಮಾಡಿದ್ದೀನಿ, ನಮ್ಮ ಇಂಟರ್ನಲ್ ಆಗಿ ಮಾಡಿದ್ದೀನಿ. ಎಫ್ ಡಿಗೆ ಏನೋ ಕೆಲವು ಕ್ಲಾರಿಫಿಕೇಶನ್ ಕಳಿಸಿದ್ದಾರೆ. ಅದು ಬಂದಮೇಲೆ ನಿಮಗೆ ನಿಮ್ಗೆ ಕರೆಸ್ತೀನಿ ನಾನು, ನಿಮ್ಮ ರಾಜ್ಯ ಮಟ್ಟದ ಒಕ್ಕೂಟದವರು. ಹಾಂ, ನಾ ಹೇಳಿದ್ನಲ್ಲಮ್ಮ.
ಐದ್ ಸಾವಿರ ರೂಪಾಯಿ ಎದಕ್ಕೂ ಆಗ್ತಾ ಇಲ್ರಿ ಸರ್ ನಮಗ. ಅದು ಕೊಡೋದೇ ಐದ್ ಸಾವಿರ ರೂಪಾಯಿ ಕೊಡ್ಲತ್ತಾರ ಸರ್. ಏನು ಆಗಂಗಿಲ್ರಿ ಸರ್, ಮನಿ ಬಾಡಿಗೆ ಹೋಗಂಗಿಲ್ರಿ ಐದ್ ಸಾವಿರ ರೂಪಾಯಿ.
ಒಬ್ಬರು ಮಾತಾಡ್ರಿ ಅಮ್ಮ, ಒಬ್ರೊಬ್ರು ಮಾತಾಡ್ರಿ. ಏನದ? ಆಯ್ತು, ಕಳಿಸ್ಕೊಟ್ಟಿ ಅವರೇ. ಇದೇನಾ? ಓಕೆ, ಮಾತಾಡ್ತೀನಿ. ಇಡೀ ಅನುಕಂಪದ ಆಧಾರದ ಮೇಲೆ ನಾವು ಕಳಿಸಿದ್ದೆ, ಅದು ಏನಾಗಿದೆ ಚೆಕ್ ಮಾಡ್ಕೊಂಡು.
ಕಣ್ಣೂರು ಕೇಸ್ನಾ ಸರ್? ಮಾತಾಡಿದ್ರು.
ಕೂಸಿನ ಮನೆ ಎಲ್ಲೆಲ್ಲಿ ಇದ್ರ ಪ್ರಕಾರ ಇದೆ ಮಾಡಿಸ್ತೀನಮ್ಮ. ಇಲ್ಲ, ಹೆಂಗಮ್ಮ ಇಷ್ಟೆಲ್ಲ ಹೇಳತ್ತೀನಿ, ಒಕ್ಕಾಟಿದ್ರೆ ಕೆಲಸ.